ನಮಸ್ಕಾರ. ಇವತ್ತೊಂದು ಅಳ್ಳಿನ ಜೋಳ ತೊಗೊಂಡಿದ್ದೀನಿ. ನಾಗರಪಂಚಮಿ ಬಂತಲ್ಲ, ಇನ್ನೇನು ಹತ್ರ ಹತ್ರ ಇನ್ನೊಂದು ಎರಡು ಮೂರು ನಾಲ್ಕು ದಿನ ಇದೆ ಅಮಾವಾಸ್ಯೆ ಅಷ್ಟೇ. ಹಾಗಾಗಿ ಅಳ್ಳಿನ ಜೋಳ ತೊಗೊಂಡಿದ್ದೀನಿ. ಅಳ್ಳು ಜೋಳ ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ಸಿಗ್ತದೆ, ಇದು ಹೊಲದಲ್ಲಿ ಬೆಳೀತದೆ. ಹಾಗಾಗಿ ನಾವು ಅಮ್ಮ ಕೊಟ್ಟು ಕಳಿಸಿದ್ಲು, ಅಳ್ಳು ಮಾಡ್ತಾಯಿದ್ದೀನಿ. ಇದರಲ್ಲಿಂದ ಹೇಗೆ ಮಾಡೋದಂತ ನೋಡ್ಕೊಳ್ಳುವ ಬನ್ನಿ. ಅಂಗಡಿಯಲ್ಲಿ ಹೋಗಿ ಕೇಳಿದರೂ ಕೂಡ ಕೊಡ್ತಾರೆ, ಸಿಗ್ತದೆ. ಅಳ್ಳಿನ ಜೋಳ ಕೊಡಿ ಅಂದರೆ ಅಳ್ಳು ಮಾಡಲಿಕ್ಕೆ ನಾಗರ ಪಂಚಮಿಗೆ ಮೇನ್ ಬೇಕದು, ಪೂಜೆಗೆಲ್ಲ ಅದೇ ಬೇಕು. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ನಾನು ಒಂದು ಸೇರು ತೊಗೊಂಡಿದ್ದೀನಿ. ಇಲ್ಲಿ ಒಂದು ಸೇರು ತೊಗೊಂಡು ಉಕ್ಕರ್ಸಿ ಹಾಕ್ಕೊಳ್ಬೇಕು ಫಸ್ಟಿಗೆ. ಅದನ್ನು ಇಲ್ಲಿ ನೀರು ಕುದಿಲಿಕ್ಕೆ ಇಟ್ಟಿದ್ದೆ, ಒಂದು ಎರಡು ಲೀಟ್ರಷ್ಟು ನೀರು ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೆ ಒಂದು ಪಾತ್ರೆಯಲ್ಲಿ. ಈಗ ಕುದೀತಾ ಇದೆ. ಈ ಜೋಳ ಹಾಕ್ಕೊಳ್ಳುವ. ಎಲ್ಲ ಜೋಳ ಹಾಕಿ ಒಂದು ಸಲ ತಿರುಗಿಸ್ಕೊಂಡು ಮೇಲೆ ಮುಚ್ಚಿ ಒಂದು ಸ್ವಲ್ಪ ಮೇಲೆ ಪಟ ಪಟ ಅಂತ ಬರಬೇಕಷ್ಟೆ. ಈಗ ಈಗ ತಿರುಗಿಸ್ಕೊಳ್ಳುವ. ಕುದಿಸ್ಲಿಕ್ಕಿಲ್ಲ, ಸುಮ್ಮನೆ ನೀರಲ್ಲಿ ಹಾಕಿ ಮೇಲೆ ಮುಚ್ಚಿ ಗುಳ್ಳೆ ಗುಳ್ಳೆ ಥರ ಬರಬೇಕು. ಅಷ್ಟಾದರೆ ಸಾಕು. ಉಕ್ಕರ್ಸಿ ಹಾಕೋದಂದ್ರೆ ಅಳ್ಳಾಗಲಿಕ್ಕೆ ಒಳ್ಳೆ ಜೋಳ ರೆಡಿ ಆಗ್ತದೆ. ನೋಡಿ, ಈ ಥರ ಲಟಪಟ ಲಟಪಟ ಅಂತ ಈ ಥರ ಗುಳ್ಳೆ ಬಂದರೆ ಸಾಕು. ತಿರುಗಿಸ್ಕೊಂಡು ಕಡೆಗೆ ತೊಗೊಳ್ಳುವ, ಇದನ್ನು ಸೋಸ್ಕೊಳ್ಳುವ. ಎಲ್ಲ ನೀರು ಸೋದಿಸ್ಕೊಂಡು ತಳ್ಳಗೆ ಪ್ಯಾನ್ಗಳಿಗೆ ಆರಾಕಬೇಕು ಒಂದು ಬಟ್ಟೆಯಲ್ಲಿ. ಇಷ್ಟಾದರೆ ಸಾಕು. ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ ನಾನು. ಇದೇ ಥರ ಉಕ್ಕರ್ಸಿ ಹಾಕೊಳ್ಳೋದಂದರೆ ಇದೇ ಥರ. ಈಗ ಆಗಿದೆ ಇದು. ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ. ಈ ಕಡೆ ಸೋದಿಸ್ಕೊಳ್ತಾ ಇದ್ದೀನಿ. ಒಂದು ಸಾಣಿಗೆ ಇಟ್ಟು ಒಂದು ಪಾತ್ರೆ ಇಟ್ಟಿದ್ದೀನಿ ಕೆಳಗೆ, ಸುಡ್ತಾ ಇರ್ತದೆ. ಹುಷಾರದಿಂದ ಸೋದಿಸ್ಕೊಂಡು ಈ ಥರ ನೀರೆಲ್ಲ ಬಸಿಲಿಕ್ಕೆ ಬಿಡಬೇಕು. ನೀರೆಲ್ಲ ಬಸಿಬೇಕದು. ಈ ಥರ ಒಂದು ಕಾಟನ್ ಬಟ್ಟೆ ಹಾಕ್ಕೊಂಡಿದ್ದೀನಿ. ಕಾಟನ್ ಬಟ್ಟೆ ಹಾಕ್ಕೊಂಡು ಇದ್ರ ಮೇಲೆ ತಳ್ಳಗೆ ಹರಳ್ಕೋಬೇಕು. ಹರಳಿ ಇದು ತೇವಾಂಶ ಎಲ್ಲ ಒಣಗೋಗೋ ತನಕ ಒಂದು ಎರಡು ಗಂಟೆ ಮೂರು ಗಂಟೆ ಬಿಡಬೇಕು ಇದನ್ನು. ನಾಲ್ಕು ಗಂಟೆ ಬಿಟ್ಟರೆ ಚಿಂತೆ ಇಲ್ಲ, ಚೆನ್ನಾಗಿ ಆರ್ತದದು. ಹೀಗೆ ನೆರಳಲ್ಲಿ ಒಣಗಬೇಕಿದು. ಒಂದು ನಾಲ್ಕು ಗಂಟೆ ಒಣಗಬೇಕು. ಒಣಗಿಸ್ಕೊಳ್ಳೋ ಒಂದು ನಾಲ್ಕು ಗಂಟೆ. ಅರಳು ಹುರಿಲಿಕ್ಕೆ ತೊಗೊಂಡಿದ್ದೀನಿ. ಜೋಳ ಎಲ್ಲ ಆರಿದೆ ಈಗ. ಈಗ ಇಷ್ಟಿಷ್ಟು ಹಾಕ್ಕೊಳ್ಬೇಕು. ಇಷ್ಟಿಷ್ಟು ಹಾಕ್ಕೊಂಡು ಅರಳು ಹುರಿತಾ ಇದ್ದೀನಿ ಗ್ಯಾಸ್ ಹಚ್ಕೊಂಡು. ಇಷ್ಟು ಜೋಳ ತೊಗೊಂಡು ಇದು ಹಾಕಿ ಈ ಥರ ಬಟ್ಟೆಯಲ್ಲಿ ಕೈಯಾಡಿಸ್ತಾ ಕೈಯಾಡಿಸ್ತಾ ಹುರಿಬೇಕು. ಉರಿಯನ್ನು ಮಧ್ಯಮವಲ್ಲ, ಹೈ ಅಲ್ಲ, ಮಧ್ಯಮ ಅಷ್ಟು ಇಟ್ಕೋಬೇಕು. ಫಾಸ್ಟಲ್ಲಿ ಜಾಸ್ತಿ ಫಾಸ್ಟ್ ಇದ್ದರೆ ಒಳ್ಳೆಯದು. ಲೋ ಮಾಡಿದರೆ ಅಷ್ಟು ಚೆನ್ನಾಗಿ ಬರಲ್ಲ ಎಳ್ಳು. ಈಗ ಕೈಯಾಡಿಸ್ತಾನೆ ಹುರಿಬೇಕು. ಲಾಸ್ಟಿಗೆ ಒಂದು ಬಟ್ಟೆ ಹಾಕ್ಕೊಂಡ್ಬಿಡಬೇಕು. ನೋಡಿ, ಈ ಥರ ಚಟಪಟ ಚಟಪಟ ಸಿಡಿತಾ ಇದೆ. ಈ ಥರ ಸಿಡಿಯುವಾಗ ಒಂದು ಟವಲ್ ಹಾಕ್ಕೊಂಡ್ಬಿಡ್ಬೇಕು ಮೇಲೆ, ಇಲ್ಲಾಂದ್ರೆ ಮುಖಕ್ಕೆಲ್ಲ ಬರ್ತವು. ಈ ಥರ ಟವಲ್ ಹಾಕ್ಕೊಂಡು ಹಿಂಗೆ ತಿರುಗಿಸ್ತಾನೆ ಇರಬೇಕು ಟವಲಿಗೆ. ನೋಡಿ, ಈ ಥರ ನೋಡಿ, ಈ ಥರ ಚಟಪಟ ಚಟಪಟ ಸೌಂಡ್ ಬರಬೇಕು. ಟವಲು ಫುಲ್ ಕವರ್ ಆಗೋ ತನಕ ಹಾಕ್ಕೋಬೇಕು, ಇಲ್ಲಾಂದ್ರೆ ಅದು ಆ ಕಡೆ ಈ ಕಡೆ ಸಿಡಿದು ಬಿಡ್ತದೆ. ನೋಡಿ, ಆಗಿದೆ ಈಗ. ನೋಡಿ ಯಾವ ಥರ ಅದು ಸೂಪರಾಗಿ ಬಂದಿದೆ ಎಳ್ಳು. ಇದೇ ಥರ ಮಾಡ್ಕೊಳ್ಳುವ ಎಲ್ಲವನ್ನು. ಮತ್ತು ಅದೇ ಥರ ಉರಿಯನ್ನು ಫಾಸ್ಟಲ್ಲಿ ಇಟ್ಕೊಂಡು ಕೈಯಾಡಿಸ್ತಾ ಎಲ್ಲವನ್ನು ಅದೇ ಥರ ಹುರ್ಕೊಂಡು ಬಿಡುವ. ನೋಡಿ, ಚಟಪಟ ಚಟಪಟ ಸಿಡ್ತಾ ಇದೆ. ಟವಲ್ ಹಾಕೋದು ಹಿಂಗೆ ತಿರುಗಿಸ್ತಾ ಹೋಗ್ಬೇಕು. ಕೈ ಬಿಡಬಾರ್ದು. ಕೈ ಬಿಟ್ಟರೆ ಒತ್ತೊಟ್ಟೆ ಕುತ್ಕೊಂಡು ಎಲ್ಲ ಇದಾಗ್ತದೆ.
ಆಗಿದೆ. ಈಗ ಇದೇ ಥರ ಈ ಥರ ಮನೇಲಿ ಮಾಡಿಕೊಟ್ರೆ ಮಕ್ಕಳು ಖುಷಿಯಿಂದ ತಿಂತಾರೆ, ಹೊರಗಿಂದ ತರೋದು ಬೇಡ ಕೊಕ್ಕನ್ನು. ಅಳ್ಳು ಹುರಿದಾಯ್ತು ಎಲ್ಲನೂ. ಅಳ್ಳು ಹುರಿದು ಪುಟ್ಟಿಗೆ ಹಾಕ್ಕೊಂಡಿನಿ. ಈಗ ಸ್ವಲ್ಪ ಬಂದಿದೆ ನೋಡಿ ಜೋಳ, ಜಾಸ್ತಿ ಬರಲಿಲ್ಲ. ಈ ಜೋಳನ ತೊಗೊಂಡು ಅಳ್ಳಿಟ್ಟು ಉಂಡೆ ಮಾಡುವ. ಈಗ ಇದರಲ್ಲಿ ಸ್ವಲ್ಪ ಅಳ್ಳು ಹಾಕ್ಕೊಂಡುವ. ಜೋಳ ಜಾಸ್ತಿ ಇದ್ದರೆ ಅಷ್ಟೇ ಮಾಡ್ಬೋದು. ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡಿಕೊಂಡು ಬರ್ತೀನಿ. ಅದಕ್ಕಿನ್ನ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳುವ. ಕಡೆಗೆ ಆದರೂ ನೀರು ಮಾಡಿ ನೀರು ಹಾಕಿ ಸ್ವಲ್ಪ ಕರಗಿಸಿ ಬೇ ಕುಡಿಸ್ಕೋಬೋದು, ಇಲ್ಲಾಂದರೆ ಇಲ್ಲೇ ಬೆಲ್ಲ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೋಬೋದು. ನಾನು ಇಲ್ಲೇ ಒಟ್ಟಿಗೆ ಬೆಲ್ಲ ಹಾಕಿ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಪುಡಿ ಮಾಡ್ಕೊಂಬಂದಿದ್ದೀನಿ. ಈ ಥರ ಉಂಡೆ ಥರ ಬರಬೇಕು ನೋಡಿ. ಕೈಯಲ್ಲಿ ಉಂಡೆ ಕಟ್ತಾಯಿದ್ರೆ ಹೀಗೆ ಬರಬೇಕು. ಇದು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಉಂಡೆ ಮಾಡ್ಕೊಳ್ಳೋದು, ಕಲಸಿ ನೋಡಿ. ಈ ಥರ ಉಂಡೆ ಮಾಡ್ತಾ ಹೋದರೆ ಆಯಿತು. ಈ ಥರ ಒತ್ತಿ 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 ಉಂಡೆ ಕಟ್ಕೊಳ್ಬೇಕು ನೋಡಿ. ಈ ಥರ ಆಗಿದೆ. ಈಗ ಮಾಡಾಯಿತು. ಈಗ ಅಳ್ಳಿಟ್ಟು ಉಂಡೆ ಹೇಗೆ ಮಾಡೋದಂತ ನೋಡ್ಕೊಳ್ಳುವ. ಒಂದು ಕಪ್ನಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಉತ್ತರ ಕರ್ನಾಟಕದ ಕಡೆ ಸಜ್ಜಿ, ಗೋಧಿ, ಕಡಲೆ ಎಲ್ಲ ಹುರಿದು ಹಾಕಿಸ್ಕೊಂಡು ಬರ್ತಾರೆ ಮಿಲ್ಲಲ್ಲಿ. ಆ ಥರ ಮಾಡಲಿಲ್ಲ ಅಂದರೂ ಈ ಥರ ಗೋಧಿ ಹಿಟ್ಟು ಹುರ್ಕೊಂಡು ಅಳ್ಳಿಟ್ಟು ಯಾವ ಥರ ಮಾಡೋದಂತ ನೋಡ್ತಾ ನೋಡ್ಕೊಳ್ಳುವ. ಮಧ್ಯಮ ಉರಿ ಇಟ್ಕೊಂಡು ಕಡಲೆ ಹಿಟ್ಟು, ಗೋಧಿ ಹಿಟ್ಟು ಕೆಂಪಗಾಗೋ ತನಕ ಸ್ವಲ್ಪ ಫ್ರೈ ಮಾಡುವ, ಹಸಿ ಸ್ಮೆಲ್ ಹೋಗೋ ತನಕ. ಈ ಕಡೆ ಬೆಲ್ಲ ಕರಗಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಅದಕ್ಕೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಸಿಹಿಗೆ ಅನುಸಾರವಾಗಿ ಬೆಲ್ಲ ನೀರು ಹಾಕಿ ಒಂದು ಕಪ್ನಷ್ಟು ನೀರು ಹಾಕ್ಕೊಂಡು ಇದು ಕರಗಲಿಕ್ಕೆ ಬಿಡುವ. ಕರಗಲಿ ಇದು. ಇದು ಆಗಿದೆ. ಈಗ ಈ ಥರ ಕೆಂಪು ಬಣ್ಣ ಬರ್ಬೇಕು ನೋಡಿ. ಗೋಧಿ ಹಿಟ್ಟು ಒಳ್ಳೆ ಪರಿಮಳ ಬರ್ತಾಯಿದೆ. ಹುರಿತಾ ಹುರಿತಾ ತಳಗಿಳಿಸ್ಕೊಂಡು ಆ ಕಡೆ ಬೆಲ್ಲದ ನೀರು ಮಾಡ್ಕೊಂಡಿದ್ವಿ. ಕರಗಿಸಿದ್ರೆ ಸಾಕು, ಬೆಲ್ಲ ಜಾಸ್ತಿ ಪಾಕ ಮಾಡಲಿಕ್ಕಿಲ್ಲ ಅದು. ಈಗ ಹಾಕಿ ಕಲಸುವ. ಇದಕ್ಕೆ ಒಂದು ಚಮಚದಷ್ಟು ಎಳ್ಳು ಹಾಕೋತಾ ಇದ್ದೀನಿ. ಒಂದು ಟೀ ಸ್ಪೂನು ಶುಂಠಿ ಪೌಡ್ರ್ ಹಾಕೋತಾ ಇದ್ದೀನಿ. ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡಿ ಬೆಲ್ಲದ ನೀರು ಹಾಕಿ ಅಳ್ಳಿಟ್ಟಿನ ಉಂಡೆ ಮಾಡುವ. ಈಗ ಇನ್ನು ಬೆಲ್ಲ ಪಾಕ ಹಾಕೊಳ್ಳೋ ಇದಕ್ಕೆ ಸ್ವಲ್ಪ ಸ್ವಲ್ಪ ಎಷ್ಟು ಹಿಟ್ಟಿಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಹಾಕಿ ಕಲಿಸ್ತಾರೆ. ಅಳ್ಳಿಟ್ಟಿನ ಉಂಡೆ ಈ ಥರ ರೆಡಿ ಆಯಿತು. ಈಗ ತಿಕ್ಕಿ ಉಂಡೆ ಮಾಡಿಕೊಂಡ್ರೆ ಆಯಿತು. ಗೋಧಿ ಹಿಟ್ಟಿನ ಉಂಡೆ ನೋಡಿ ಈ ಥರ ಹದ ಬರಬೇಕು. ಈ ಹದ ಬರೋ ತನಕ ನಾದ್ಕೊಂಡು ಈಗ ಉಂಡೆ ಮಾಡಿಕೊಡುವ ಎಡಿಗೆ. ನಾಗರ ದೇವರಿಗೆ ಕಡಲೆ ಬತ್ತಿ ಹಚ್ಚಲಿಕ್ಕೆ ಈ ಥರ ಗೋಧಿ ಹಿಟ್ಟಿನಲ್ಲಿ ಮಾಡ್ತಾ ಇರ್ತೀವಿ ನಾವು. ಬಟ್ಲು ಥರ ಇದು ಮಾಡಿ ಗೋಧಿ ಹಿಟ್ಟಿನ ಇದು ಬತ್ತಿ ಹಚ್ಚಲಿಕ್ಕೆ ಈ ಥರ ಎರಡು ಮಾಡ್ಕೊಳ್ಳುವ. ಈ ಥರ ಕೈ ಮುಷ್ಟಿಯಲ್ಲಿ ಮುಟ್ಟಿಗೆ ಒಂದು ಐದು ಮುಟ್ಟಿಗೆ ಮಾಡ್ಕೊಳ್ಳುವ. ನಾಗರ ದೇವರಿಗೆ ತುಂಬ ನೈವೇದ್ಯಕ್ಕೆ ಬೇಕಿದು, ಪ್ರಿಯವಾದದ್ದು. ಈ ಥರ ಗೋಧಿ ಹಿಟ್ಟಿನ ಉಂಡೆ ಮಾಡ್ಕೊಂಡಿದ್ದೀವಿ. ಐದು ಉಂಡೆ ಮಾಡಿದ್ದೀನಿ ನೈವೇದ್ಯಕ್ಕೋಸ್ಕರ. ಈ ಥರ ಎಷ್ಟು ಹಿಟ್ಟು ಬೇಕಾದರೂ ಮಾಡ್ಕೋಬೋದು, ತುಪ್ಪ ಹಾಕ್ಕೊಂಡು ಮಾಡ್ಕೋಬೋದು, ಹೀಗೇನು ಮಾಡ್ಕೋಬೋದು.
ಈ ಥರ ದೀಪ ಹಚ್ಚಬೇಕು. ಕಡಲೆ ಬತ್ತಿ ಮಾಡಿ ದೀಪ ಹಚ್ಚಿ ತುಪ್ಪ ತುಪ್ಪದಿಂದ ಮಾಡಿದ್ರಂತೂ ಇನ್ನೂ ಒಳ್ಳೆಯದು. ದೀಪ ಮಾಡಿ ಬೆಳಗಿದ್ರೆ ಒಳ್ಳೆಯದು ನಾಗದೇವರಿಗೆ. ಇದು ನಾಗರ ಪಂಚಮಿ ವಿಶೇಷ ಹಾಲು ಎರಕ್ಕೆ ಮಾಡ್ತಾ ಇರೋಂಥ ಉತ್ತರ ಕರ್ನಾಟಕದ ರೆಸಿಪಿ. ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ ನೋಡುವವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.